ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ನಿಮ್ಮ ಫೇವರೇಟ್ ಟೀಮು ಯಾವುದು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಜವಾರಿ ತಂಡನ ಇಲ್ಲ ಅಂತಂದ್ರೆ 11ರ ಅಬ್ಬರನ, ಈ ಎರಡು ಟೀಮಲ್ಲೂ ನಿಮ್ಮ ಫೇವರೇಟು ಯಾವ ತಂಡ ಅಂತ ಅಂದ್ಬಿಟ್ಟು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೇ ರೀತಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ನಿನ್ನೆ ಎಪಿಸೋಡ್ ಅಂತೂ ಗುರು ಒಂಥರ ಕ್ಲಾಸಿಕ್ ಎಪಿಸೋಡ್ ಅಂತ ಹೇಳ್ಬೋದು. ಆ ಕಡೆ ಚೆನ್ನಾಗಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ಚೆನ್ನಾಗಿದೆ ಅಂತಾನೂ ಹೇಳಕ್ಕಾಗಲ್ಲ. ಒಂಥರ ಬ್ಯಾಲೆನ್ಸ್ಡ್ ಎಪಿಸೋಡ್ ಆಗಿತ್ತು ನಿನ್ನೆ. ನಿಜವಾಗ್ಲೂ ನಿನ್ನೆ ಎಪಿಸೋಡ್ ಅಲ್ಲಂತೂ ರಜತ್ ಗುರು ಮಾತು ಮಾತ್ರ ತುಂಬಾ ಕೆಟ್ಟದಾಗಿದೆ. ಬಟ್ ಅವ್ರು ಮಾಡಿದ ಉಸ್ತುವಾರಿ ಮಾತ್ರ ಬೆಂಕಿಯಾಗಿತ್ತು ಗುರು, ಸಕ್ಕದಾಗಿತ್ತು. ಮಾತು ನೋಡಿದ್ರೆ ಆ ತರ ಇದೆ, ಆಟ ನೋಡಿದ್ರೆ ಈ ತರ ಇದೆ, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಬಟ್ ಮೋಕ್ಷಿತ ಅವ್ರ ವಿಚಾರ ತಗೊಂಡ್ರೆ ಗುರು ಆ ಸೀರಿಯಲ್ ತರ ಡ್ರ್ಯಾಗ್ ಮಾಡ್ಕೊಂಡ್ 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 ಬರ್ತಾ ಇದ್ರು. ಅದು ನೆನ್ನೆಗೆ ಕೊನೆಗೂ ಆ ದೇವರು ಮುಕ್ತಿ ಕೊಟ್ಟು ಎಂಡು ಮಾಡಿಸಿದ್ದಾರೆ ಅಂತ ನನಗನ್ನಿಸ್ತು. ನಿಜವಾಗ್ಲೂ ಅಲ್ಲಿ ಗೌತಮಿ ಅವರು ಮೋಕ್ಷಿತ ಅವ್ರ ಬಗ್ಗೆ ಮಾತಾಡಿದ್ದು ಒಂದೊಂದು ಮಾತು ಸಖತ್ತು ಟ್ರೂ ಆಗಿ ಮಾತಾಡಿದ್ರು ಅಂತ ನನಗನ್ನಿಸ್ತು. ಅವ್ರು ಮಾಡಿರೋದನ್ನ ಅವ್ರು ಒಪ್ಕೊಂಡ್ರು ಅಂತ ಅನ್ನಿಸ್ತು. ನಿಜವಾಗ್ಲೂ ಸಖತ್ತಾಗಿ ಎಲಿವೇಶನ್ ಅನ್ನ ಮೋಕ್ಷಿತ ಅವ್ರಿಗೆ ಕೊಟ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಜವಾರಿ ತಂಡದಿಂದ ಸುರೇಶ್ ಅಣ್ಣ, ಭವ್ಯ, ಶಿಶಿರು ಮತ್ತೆ ಐಶ್ವರ್ಯ ಇಬ್ರು ಹಾಕಿದ ಎಫರ್ಟ್ಸು ಸೂಪರ್ ಗುರು. ಏನ್ ಎಫರ್ಟ್ಸ್ ಗುರು, ಸಖತ್ತಾಗಿ ಎಫರ್ಟ್ಸ್ ಅನ್ನ ಹಾಕಿದ್ರು. ಮಂಜಣ್ಣ ಫ್ರೆಂಡ್ಶಿಪ್ ಅನ್ನ ಬಿಟ್ಟು ಗುರು ಇಂಡಿವಿಜುವಲ್ ಗೇಮ್ ಆಡಿದ್ರೆ Manjanna one of the top contender ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಮಂಜಣ್ಣನ ಹಿಡಿಯೋಕೆ ಆಗಲ್ಲ ಅಂತ ಕಂಟೆಸ್ಟೆಂಟ್ ಮಂಜಣ್ಣ. ಫ್ರೆಂಡ್ಶಿಪ್ ಅನ್ನೋ ಬಲೆಗೆ ಬಿದ್ದು ತನ್ನ ಗೇಮ್ ಅನ್ನ ಸ್ಪಾಯಿಲ್ ಮಾಡ್ಕೊಂತ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಿಜವಾಗ್ಲು ತುಂಬಾ ಪೊಟೆನ್ಷಿಯಲ್ ಇರ್ತಕ್ಕಂಥ ವ್ಯಕ್ತಿ, ಆದ್ರೆ ಸ್ಪಾಯಿಲ್ ಆಗ್ತಾ ಇದೆ. ಆ ಕಡೆ ಗೌತಮಿ ಅವರು ಬಂದ್ರೆ ಅವ್ರು ಏನ್ ತೋರ್ಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ನಾನು ಮಂಜಣ್ಣ ಅವರು ಹೇಳ್ದಂಗೆ ನಾನು ಕೇಳ್ತಾ ಇಲ್ಲ, ಅವ್ರ ಮಾತನ್ನ ನಾನು ಕೇಳ್ತಾ ಇಲ್ಲ, ನನ್ನ ಕ್ಯಾಪ್ಟನ್ಸಿ ನಾನು ನಿಭಾಯಿಸ್ತಾ ಇದ್ದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ನಿನ್ನೆ ಮಂಜಣ್ಣನ ಔಟ್ ಮಾಡಿ ಚೂರಿ ಹಾಕಿದ್ರೇನೋ ಅಂತ ನನಗನ್ನಿಸ್ತು ಗುರು. ಮಂಜಣ್ಣ ಕೂಡ ವಾದ ಮಾಡಲಿಲ್ಲ. ಆ ವಿಚಾರ ಬಂದಾಗ ಡೀಟೇಲ್ಡ್ ಆಗಿ ಮಾತಾಡ್ಕೊಳ್ಳೋಣ. ಓವರ್ ಆಲ್ ಆಗಿ ಕೊನೆಯದಾಗಿ ಮಂಜಣ್ಣ ಜೋಕರ್ ಗೆಟಪ್ ಹಾಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಾರಲ್ವಾ, ಸಖತ್ತಾಗಿತ್ತು ಗುರು ನಿಜವಾಗ್ಲು. Too good, the Manjanna all rounder ಅಂತ ಹೇಳ್ಬೇಕು. ಉಸ್ತುವಾರಿ ವಿಚಾರಗಳಂತ ಬಂದಾಗ ನಿಜವಾಗ್ಲೂ ಇವ್ರಿಗೆ ಉಸ್ತುವಾರಿಗೋಸ್ಕರ ಸ್ಪೆಷಲ್ ಒಂದು ಕ್ಲಾಸ್ ತಗೋಬೇಕು ಬಿಗ್ ಬಾಸ್. ಇಲ್ಲ ಅಂದ್ರೆ ಉಸ್ತುವಾರಿ ಮಾಡೋರು ನಮ್ಮ ತಂಡನ ನಾವು ಗೆಲ್ಸ್ಕೋಬೇಕು ಅಂತ ಆಡ್ತಾರೆ ಅಷ್ಟೇ. ಓವರ್ ಆಲ್ ಆಗಿ ನಿನ್ನೆ ಎಪಿಸೋಡ್ ಅಲ್ಲಿ ಏನೇನಾಯ್ತು ಅಂತ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ.
ಸ್ಟಾರ್ಟಿಂಗ್ ಅಲ್ಲೇ ಬಂದಾಗ ಧನರಾಜ್ ಅವರು ತುಂಬಾ ಎಮೋಷನಲ್ ಆಗಿರ್ತಾರೆ. ಯಾಕೆ ಅಂತಂದ್ರೆ ರಜತ್ ಅವ್ರ ಜೊತೆ ಆರ್ಗ್ಯುಮೆಂಟ್ ಆಗಿರುತ್ತೆ, ಅದಕ್ಕೆ ಸ್ವಲ್ಪ ಎಮೋಷನಲ್ ಆಗಿರ್ತಾರೆ. ಬಟ್ ಇಲ್ಲಿ ಹನುಮಂತಣ್ಣ ಧೈರ್ಯ ತುಂಬ್ತಾನಲ್ವಾ, ನೀನು ಅಳ್ಬೇಡ, ನೀನು ಹತ್ಕೊಳ್ಳೋದು ನೋಡಿದ್ರೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹನುಮಂತಣ್ಣ ಸೂಪರ್ ಅಂತ ಹೇಳ್ಬೋದು. ಸಖತ್ತಾಗಿ ಒಂದು ಗೆಳೆಯನಿಗೆ ಮೋಟಿವೇಶನ್ ಅನ್ನ ಮಾಡೋದು ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು. ಅದೇ ಟೈಮ್ಗೆ ರಜತ್ ಅವ್ರು ಆಚೆ ಬಂದ್ಬಿಟ್ಟು ಕೈ ಕಾಲು ಎಲ್ಲ ಲೊಟ ಲೊಟ ಅಂತ ಮುರಿದಾಕ್ಬಿಡ್ಬೇಕು ಗುರು. ರಜತ್ ಈ ಮಾತು ಒಂದೇ ಗುರು, ಯಾಕೋ ಮಾತು ಸರಿ ಬರ್ತಾ ಇಲ್ಲ, ಆ ಬಿಹೇವಿಯರ್ ಅದನ್ನ ಸರಿ ಮಾಡ್ಕೊಬಿಟ್ರೆ ರಜತ್ ಚೆನ್ನಾಗಿರುತ್ತೆ. ಆ ಮಾತೊಂದು ರಜತ್ ಅಣ್ಣ ಕಡಿಮೆ ಮಾಡ್ಕೋಬೇಕಷ್ಟೇ. ಆ ಕಡೆಯಿಂದ ಸಖತ್ತಾಗಿ ಟಾಂಗ್ ಕೊಡ್ತಾನೆ ನಮ್ಮ ಧನರಾಜ್ ಅವರು. ಹನುಮಂತಣ್ಣ ಒಂದು ಹಾಡು ಹೇಳ್ಕೊಡ್ತಾನೆ, ಹಾಡ್ ಮೂಲಕ ಸಖತ್ತಾಗಿ ಉರಿಸ್ತಾರೆ. ನಿಜವಾಗ್ಲು ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಅದೆಲ್ಲ ಆದ್ಮೇಲೆ ನಮ್ಮ ಮೋಕ್ಷಿತ ಅವರು ಕುತ್ಕೊಂಡು ಅಲ್ಲಿ ಒಬ್ರೇ ಮಾತಾಡ್ತಾ ಇರ್ತಾರೆ. ನಾನು ಸ್ವಾಭಿಮಾನ ಅಂತ ನಿರ್ಧಾರ ತಗೊಂಡಿದ್ದಕ್ಕೆ, ಸ್ವಂತ ನಿರ್ಧಾರ ತಗೊಂಡಿದ್ದಕ್ಕೆ ಇವತ್ತು ಇವರು ನಾಮಿನೇಷನ್ ಮಾಡಿದ್ರು. ಕರೆಕ್ಟಾಗಿ ಅವರು ರೀಸನ್ ಅನ್ನ ಹೇಳ್ತಾರೆ. ಯುವರಾಣಿ ಆದಾಗ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ, ಆಗ ಒಂದು ಮೂಗ್ ಪಟ್ಟು ಕೇಳಿದ್ರು ಕೂಡ ಇವ್ರು ಕೊಡೋದಕ್ಕೆ ರೆಡಿ ಇರ್ಲಿಲ್ಲ. ಆ ತರ ಇರೋರು ಗೇಮ್ ನನಗೋಸ್ಕರ ಗೇಮ್ ಆಡ್ತಾ ಇದ್ರ. ಕರೆಕ್ಟಾಗಿ ಅನಿಸ್ತು ಗುರು. ನಿಜವಾಗ್ಲು ಇಲ್ಲಿ ಎಲ್ಲ ಗ್ರೂಪ್ ಇದೆ ಗುರು, ಯಾರೇನ್ ಹೇಳಿದ್ರು ಅಷ್ಟೇ ಗುರು, ಸಮಯಕ್ಕೆ ತಗ್ಗಟ್ಟಾಗಿ ಆಟ ಆಡ್ತಾರಷ್ಟೇ. ಅವ್ರಿಗೆ ಹೆಂಗ್ ಬೇಕೋ ಹಂಗ್ ಉಲ್ಟಾ ಹೊಡಿತಾರಷ್ಟೇ, ಹೆಂಗ್ ಬೇಕೋ ಹಂಗೆ ಯಾರ ಜೊತೆ ಬೇಕೋ ಅವ್ರ ಜೊತೆ ಹೋಗ್ತಾರಷ್ಟೇ. ಇಲ್ಲಿ ಕರೆಕ್ಟ್ ಆಗಿ ಅವ್ರು ಮೋಕ್ಷಿತ ಅವ್ರು ಇದ್ ಮಾಡ್ತಾ ಇದ್ದಾರೆ. ಅವ್ರ ಪಾಡಿಗೆ ಅವ್ರು ಇಂಡಿವಿಜುವಲ್ ಆಗಿ ಗೇಮ್ ಅಂತ ಬಂದಾಗ ಯಾರ ಜೊತೆ ಆದ್ರೂ ಆಗ್ಲಿ, ಗೇಮ್ ಅಂತ ಬಂದಾಗ ಗೇಮ್ ಆಡ್ಕೊಂಡೋದ್ರೆ ಸಾಕು ಅಷ್ಟು. ಅದು ಬಿಟ್ಬಿಟ್ಟು ಮತ್ತೆ ಹೋಗಿ ಸೇರ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಗುರು. ಅದಾದ್ಮೇಲೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡ್ತಾರೆ, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಎರಡು ತಂಡನ ರಚನೆ ಮಾಡಬೇಕು, ಅದಕ್ಕೋಸ್ಕರ ಒಂದು ಆಲ್ರೆಡಿ ಗೌತಮಿ ಅವರಿದ್ದಾರೆ, ಇನ್ನೊಬ್ರು ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಂದಾಗ ಎಲ್ಲರೂ ವೋಟಿಂಗ್ ಮುಖಾಂತರ ಇದು ಮಾಡ್ಕೊಂಡು ಕೊನೆಗೆ ಫೈನಲ್ ಆಗಿ ಎಲ್ಲರೂ ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ನಾನ್ ಲೀಡರ್ ಆಗ್ಬೇಕು, ನಾನ್ ಲೀಡರ್ ಆಗ್ಬೇಕು ಅಂತ ಚೆನ್ನಾಗಿ ಇದು ಮಾಡ್ತಾರೆ. ನೋಡೋದಕ್ಕೆ ಫಸ್ಟ್ ಟೈಮ್ ಗುರು, ಯಾಕಂತಂದ್ರೆ ಇವ್ರು ಯಾರು ಈಸಿಯಾಗಿ ಬಿಟ್ಕೊಡ್ದೆ ಸ್ವಲ್ಪ ಮಾತುಕತೆ ನಡೆಸಿ ಆಮೇಲೆ ವೋಟಿಂಗ್ ಮುಖಾಂತರ ಹೋಗಿ ಹನುಮಂತಗೆ ಅವರು ಲೀಡರ್ ಆಗಿ ಇದು ಮಾಡ್ತಾರೆ. ಒಂದು ತಂಡಕ್ಕೆ ಹನುಮಂತ, ಒಂದು ತಂಡಕ್ಕೆ ಗೌತಮಿ ಅವರು, ಇಬ್ರು ಲೀಡರ್ ಆಗಿ ಇದು ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ಈ ಗೌತಮಿ ಅವರು ಮಂಜಣ್ಣನ ಕರ್ಕೊ ಬರ್ತಾರೆ. ಕರ್ಕೊಬಂದು ಕ್ಲಾಸ್ ತಗೊಂತಾರೆ. ಏನ್ ಕ್ಲಾಸು ಅಂತಂದ್ರೆ ಅವ್ರು ಹೇಳ್ತಾರೆ, ಯಾಕೋ ಈ ಫ್ರೆಂಡ್ಶಿಪ್ ಅನ್ನೋದು ಆಟದ ವಿಚಾರದಲ್ಲಿ ಅಡ್ಡ ಬರ್ತಾ ಇದೆ ನನ್ಗೆ, ನೀವು ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದೀರಾ, ನೀವು ನಿಮ್ ಗೇಮನ್ನ ನೀವು ಆಡ್ಕೊಳ್ಳಿ, ನನ್ನ ಗೇಮನ್ನ ನಾನು ಆಡ್ಕೊಂತೀನಿ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾರೆ. ಮಂಜಣ್ಣ ಇಲ್ಲಿ ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡ್ಕೋಬೇಕಾಗಿತ್ತು. ಮಂಜಣ್ಣಗೆ ಪಾಪ ಒಂಥರ ಎಮೋಷನಲ್ ಪರ್ಸನ್ ಗುರು, ಮನ್ಸಲ್ಲಿ ಇನ್ನೂ ಇದೆ ಫ್ರೆಂಡು ಅನ್ನೋದು, ಅವ್ರಿಗೇನ್ ಗೊತ್ತು, ಮುಂದೆ ಗೊತ್ತಾಗತ್ತೆ. ಆದ್ರೂ ಕೂಡ ಮನುಷ್ಯ ರಿಯಲೈಸ್ ಆಗಲ್ಲ. ಅವ್ರ ಗೇಮ್ ಅವ್ರು ಆಡ್ಕೋಬೇಕು. ಅವ್ರು ಕ್ಲಿಯರ್ ಕಟ್ ಆಗಿ ಕೂರ್ಸ್ಬಿಟ್ಟು ಹೇಳ್ತಾರೆ, ನಿಂದಾರಿ ನಿಂದು, ನಂದಾರಿ ನಂದು ಅಂತ. ಬಟ್ ಮಂಜಣ್ಣ ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ. ನೋಡೋಣ, I hope ಮುಂದೆ ಈ ಅರ್ಥ ಮಾಡ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ನಾನೇನೋ ಮಾಡೋಕ್ಕಾಗಲ್ಲ. ಗೌತಮಿ ಅವ್ರು ಮಾಡಿದ ಮಿಸ್ಟೇಕ್ ಅಂತ ನಾನು ಹೇಳ್ತಾ ಇಲ್ಲ, ಗೌತಮಿ ಅವ್ರು ಮಾಡಿದ್ದು 100% ರೈಟ್. ಯಾಕಂತಂದ್ರೆ ಅವರು ಆಚೆ ಬಂದ್ರೇನೆ ಗೇಮ್ ಚೆನ್ನಾಗಿರೋದು ಅವ್ರದ್ದು. ಒಂದೇ ಜೊತೆ ಇದ್ರೆ ಗೇಮ್ ಏನ್ ಚೆನ್ನಾಗಿರುತ್ತೆ ಹೇಳಿ? ಫ್ರೆಂಡ್ಶಿಪ್ ಬೇಕಾ ಮಾಡ್ಕೊಳ್ಳಿ, ಬಟ್ ಗೇಮ್ ಅಂತ ಬಂದಾಗ ಇಂಡಿವಿಜುವಲ್ ಆಗಿ ಆಡ್ಬೇಕು ಅನ್ನೋದು ನನ್ನ ಒಪಿನಿಯನ್. ಬಟ್ ಗೌತಮಿ ಅವರು ಇಲ್ಲಿ ಬರೀ ನಾವು ಇಬ್ರು ಒಂದಲ್ಲ ಅಂತ ಗೇಮ್ ಅಂತ ಬಂದಾಗ ಬೇರೆ ಬೇರೆ ಕ್ಯಾಪ್ಟನ್ ಆಗಿ ನಾನೇ ಸಪ್ರೇಟು, ನನ್ನ ಡಿಸಿಷನ್ನೇ ರೈಟು ಅನ್ನೋ ತರ ತೋರಿಸ್ಕೊಳ್ಳೋದಕ್ಕೋಸ್ಕರ ಆ ತರ ಮಾಡಿದ್ರ ಅಂತ ನನಗನ್ನಿಸ್ತು. ಯಾಕೆ ಅಂತ ಕ್ಯಾಪ್ಟನ್ಸಿ ಡಿಸಿಷನ್ ಬಂದಾಗ ನಾನು ಹೇಳ್ತೀನಿ. ಅದೆಲ್ಲ ಆದ್ಮೇಲೆ ಟೀಮ್ ಮೆಂಬರ್ಸ್ ಆಯ್ಕೆ ಮಾಡಬೇಕು. ಆ ಟೀಮ್ ಮೆಂಬರ್ಸು ಇವ್ರ ತಂಡಕ್ಕೆ ಯಾರು ಹೋಗ್ತಾರೆ, ಅವ್ರ ತಂಡಕ್ಕೆ ಯಾರು ಹೋಗ್ತಾರೆ ಅಂತ ಇವ್ರ ಟೀಮ್ ಮೆಂಬರ್ಸು ಲೀಡರ್ಸು ಆಯ್ಕೆ ಮಾಡ್ಕೊಳಂಗಿಲ್ಲ. ಆಪೋಸಿಟ್ ಟೀಮಲ್ಲಿ ಇರ್ತಕ್ಕಂಥವ್ರು ಆಯ್ಕೆ ಮಾಡಬೇಕು. ಆಪೋಸಿಟ್ ಟೀಮಲ್ಲಿ ಇರೋರು ಯಾರು, ಇದನ್ನ ಬಿಗ್ ಬಾಸ್ ಕೆಲವೊಂದು ಪ್ರಶ್ನೆಗಳು ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ಸೂಟಬಲ್ ಆಗಿರುವಂಥವ್ರನ್ನ ಹೇಳಿ ಆಪೋಸಿಟ್ ಇರ್ತಕ್ಕಂಥವ್ರಿಗೆ ಕಳಿಸ್ಬೇಕು. ಒಂದ್ ವೇಳೆ ಇಬ್ರು ಒಂದೇ ಫೋಟೋ ಇಟ್ಕೊಂಡ್ರೆ ಅಲ್ಲಿ ಸ್ಪರ್ಧೆಯ ಡಿಸಿಷನ್, ಅವ್ರು ಯಾವ ತಂಡಕ್ಕೆ ಹೋಗ್ಬೇಕು ಅನ್ನೋದು ಅವ್ರ ಡಿಸಿಷನ್. ಈ ತರ ಇರುತ್ತೆ. ಮೊದಲನೇ ಪ್ರಶ್ನೆ ಬಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರೆ. ಈ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಾಗ ಇಬ್ರು ಚೈತ್ರ ಅವ್ರ ಫೋಟೋ ಎತ್ಕೊಂತಾರೆ. ನಿಜವಾಗ್ಲೂ ಪಾಪ ಚೈತ್ರ ಅವ್ರಿಗಂತೂ ನಿಜವಾಗ್ಲೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿದ ತಕ್ಷಣ ಅವ್ರಿಗೊಂಥರ ಡಿಸಪಾಯಿಂಟ್ ಆಗುತ್ತೆ. ಬಟ್ ಆದ್ರೂ ಇಬ್ರು ಎತ್ಕೊಂಡಿರೋದ್ರಿಂದ ಡಿಸಿಷನ್ ಅವರು ಗೌತಮಿ ಅವ್ರ ತಂಡಕ್ಕೆ ಹೋಗ್ತಾರೆ. ಅದಾದ್ಮೇಲೆ ಆ ಕಡೆ ಸುರೇಶ್ ಅಣ್ಣ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಅಂದ್ಬಿಟ್ಟು ಸುರೇಶ್ ಅಣ್ಣನ ತಗೊಂಡು ಗೌತಮಿ ಅವರು ಹನುಮಂತು ಅವ್ರ ತಂಡಕ್ಕೆ ಹಾಕ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಂದು ಸವಾಲುಗಳನ್ನ ಎದುರಿಸೋದಕ್ಕೆ ಆಗದೆ ಇರ್ತಕ್ಕಂಥ ಅಶಕ್ತ ಯಾರು ಅಂತನ್ಬಿಟ್ಟು ಕೇಳಿದಾಗ ಈ ಕಡೆ ಧನರಾಜು ಹನುಮಂತು ತಗೊಂತಾರೆ, ಆ ಕಡೆ ಐಶ್ವರ್ಯನ ತಗೊಂತಾರೆ. ಅವ್ರ ರೀಸನ್ಸ್ ಅನ್ನ ಕೊಡ್ತಾರೆ. ಧನರಾಜ್ ಎಮೋಷನಲ್ ಆಗ್ತಾರೆ ಅಂತ ಅಂದ್ಬಿಟ್ಟು ರೀಸನ್ಸ್ ಅನ್ನ ಕೊಡ್ತಾರೆ. ಆ ಕಡೆ ಐಶ್ವರ್ಯ ಬಂದ್ರು ಐಶ್ವರ್ಯ ಅವ್ರು ಕೂಡ ಅದೇ ರೀತಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಮಾಡ್ತಾರೆ, ಬಟ್ ಟಾಸ್ಕ್ಗಳಲ್ಲಿ ಎಲ್ಲ ಬಂದಾಗ ಅವ್ರು ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಮನೋರಂಜನೆ ಮೂಲಕ ತಂಡದ ಉತ್ಸಾಹ ಉತ್ತೇಜನ ಜಾಸ್ತಿ ಮಾಡೋರು ಯಾರು? ಅನ್ಡೌಟೆಡ್ಲಿ ಇಬ್ರು ಮಂಜಣ್ಣ ಅಂತ ತಗೊಂತಾರೆ. ಮಂಜಣ್ಣನ್ ತಗೊಂಡು ಇಬ್ರು ಪಾಸಿಟಿವ್ ಆಗಿ ಒಳ್ಳೆ ಮಾತುಗಳನ್ನ ಹೇಳ್ತಾರೆ ಮಂಜಣ್ಣಗೆ. ಬಟ್ ಇಲ್ಲಿ ಆಯ್ಕೆ ಮಂಜಣ್ಣಂದಾಗಿರುತ್ತೆ. ಮಂಜಣ್ಣ ತಲೆ ಉಪಯೋಗಿಸಿ ಮಾಸ್ಟರ್ ಮೈಂಡ್ ಆಗಿದ್ದಿದ್ರೆ ಹನುಮಂತು ತಂಡಕ್ಕೆ ಹೋಗ್ಬೇಕಾಗಿತ್ತು. ಅವ್ರು ಕೂರ್ಸ್ಕೊಂಡು ಹೇಳಿದ್ದಾರೆ, ಬೇಡ ಒಂದ್ ಕಡೆ ಬೇಡ, ಗೇಮ್ ಆಡೋದ್ ಬೇಡ ಅಂತ. ಇಷ್ಟೆಲ್ಲ ಆದ್ರೂ ಕೂಡ ಮಂಜಣ್ಣ ಏನಕ್ಕೆ ಆಯ್ಕೆ ಮಾಡ್ಕೋಬೇಕು? ಇಲ್ಲಿ ಮಂಜಣ್ಣದೇ ಮಿಸ್ಟೇಕು. ನನ್ ಗೆಳತಿ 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 ಅಂತ ಹೋಗಿದ್ದಕ್ಕೆ ಕೊನೆಗಾಯ್ತು ತಕ್ಕ ಶಾಸ್ತಿ ಅಷ್ಟೇ ಆಗಿದ್ದು, ಇನ್ನೇನು ಬೇರೆ ಡಿಫ್ರೆನ್ಸ್ ಇಲ್ಲ. ಆಯ್ಕೆ ಮಾಡ್ಕೊಂಡು ಆ ಕಡೆ ಹೋಗ್ತಾರೆ. ಮಂಜಣ್ಣ ಆ ಕಡೆ ಹೋಗಿದ ತಕ್ಷಣ ಇವ್ರೇನ್ ಮಾಡ್ತಾರೆ, ಶಿಶಿರ್ನ ತಗೊಂಡು ಗೌತಮಿ ಅವರು ಹನುಮಂತು ಅವ್ರ ತಂಡಕ್ಕೆ ಹಾಕ್ತಾರೆ. ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಇವರು ಬೆಟರು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಬಂದು ಮಾನಸಿಕವಾಗಿ ಮೆಂಟಲಿ ಸ್ಟ್ರಾಂಗ್ ಇರೋರು ಯಾರು ಅಂತ ಬಿಗ್ ಬಾಸ್ ಕೇಳಿದಾಗ ಇಬ್ರು ಮೋಕ್ಷಿತ ಅವ್ರ ಹೆಸರು ತಗೊಂತಾರೆ. ಮೋಕ್ಷಿತ ಅವ್ರ ಹೆಸರು ತಗೊಂಡು ಹನುಮಂತಣ್ಣ ಕೂಡ ವ್ಯಾಲಿಡ್ ಆಗಿ ಹೇಳ್ತಾನೆ, ಚೆನ್ನಾಗಿ ಮೆಂಟಲಿ ಟಫ್ ಆಗಿದ್ದಾರೆ, ಗೇಮ್ ಚೆನ್ನಾಗಿ ಆಡ್ತಾರೆ, ಫಿಸಿಕಲ್ ಗೇಮ್ ಆಗಲಿ ಯಾವುದೇ ಆಗಲಿ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಗೌತಮಿ ಅವರು ಈ ಟಾಸ್ಕ್ ವಿಚಾರದಲ್ಲಿ ಹೇಳಕ್ ಹೋಗಿ ಮನ್ಸಲ್ಲಿರ್ತಕ್ಕಂಥ ಮಾತುಗಳನ್ನೆಲ್ಲ ಓಪನ್ ಅಪ್ ಆಗ್ಬಿಟ್ರು ಅಂತ ನನಗೆ ಅನಿಸ್ತು ಗುರು. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾರೆ, ಮಾನಸಿಕವಾಗಿ ನಾವು ಕುಗ್ಸಿದ್ರು ಕುಗ್ಸಿದ್ರು ಕುಗ್ಗದೆ ಟೀಮಿಂದ ಫ್ರೆಂಡ್ಶಿಪ್ ಇಂದ ಆಚೆ ಬಂದು ಧೈರ್ಯವಾಗಿ ಆಡುವಂಥದ್ದು, ಅದ್ರ ಜೊತೆಗೆ ಸ್ವಾಭಿಮಾನ ಅಂತ ನಿರ್ಧಾರ ಬಂದು ಸ್ಟೇಬಲ್ ತಗೊಂಡು ನಿಜವಾಗ್ಲೂ ಒಂದೊಂದು ಮಾತನ್ನು ಸಖತ್ ಎಲಿವೇಶನ್ ಇತ್ತು. ಅವ್ರು ಮಾಡಿದ ಮಿಸ್ಟೇಕ್ ಅನ್ನ ಅವ್ರು ಒಪ್ಕೊಂಡಂಗೆ ಇತ್ತು ಗುರು. ನಿಜವಾಗ್ಲೂ ಸಕ್ಕದಾಗಿ ಒಟ್ಟಿನಲ್ಲಿ ಗೌತಮಿ ಅವ್ರು ಕೂಡ ಸಕ್ಕದಾಗಿ ಹೇಳಿದ್ರು ಗುರು. ಇದನ್ನ ಎಂಥವ್ರು ಕೂಡ ಕನ್ವಿನ್ಸ್ ಆಗ್ಬೇಕು ಆ ತರ ಹೇಳಿದ್ರು. ಇಲ್ಲಿ ಮೋಕ್ಷಿತ್ ಅವರು ಒಪ್ಕೋತಾರೆ. ಒಪ್ಕೊಬಿಟ್ಟು ಅಲ್ಲಿ ಗೌತಮಿ ಅವ್ರ ತಂಡಕ್ಕೆ ಹೋಗ್ತಾರೆ. ಗೌತಮಿ ಅವ್ರ ತಂಡಕ್ಕೆ ಹೋದ್ಮೇಲೆ ಈ ಕಡೆ ರಜತನ್ನ ತೆಗೆದು ಹನುಮಂತ ಅವ್ರ ತಂಡಕ್ಕೆ ಹಾಕ್ತಾರೆ. ನನ್ಗನ್ಸಿದ್ದೇನಪ್ಪ ಇಲ್ಲಿ ಅಂತಂದ್ರೆ, ಗುರು ಈ ವಿಚಾರ ಯಾವುದೇ ಒಂದು ಪಾಯಿಂಟ್ ಅಪ್ ಅಲ್ಲಿ ಎಂಡ್ ಆಗ್ಲೇಬೇಕು ಗುರು. ಅದನ್ನ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಚೆನ್ನಾಗಿರಲ್ಲ. ಎಲ್ಲೋ ಒಂದ್ ಕಡೆ ಎಂಡ್ ಮಾಡಿ ಗೇಮ್ ಗೇಮ್ ಆಗಿ ನೋಡ್ಕೊಂಡು ಹೋಗ್ಬೇಕಷ್ಟೇ. ಗೇಮ್ ಇಷ್ಟ ಆದ್ರೆ ಸಪೋರ್ಟ್ ಮಾಡ್ಬೇಕು, ಇಷ್ಟ ಗೇಮ್ ಸರಿ ಇಲ್ಲ ಅಂತಂದ್ರೆ ಅವ್ರು ತಿದ್ಕೋಬೇಕು. ತಿದ್ಕೊಂಡಿಲ್ಲ ಚೆನ್ನಾಗಿಲ್ಲ ಗೇಮು ಅಂತಂದ್ರೆ ಮನೆಯಿಂದ ಆಚೆ ಬರ್ತಾರೆ ಅಷ್ಟೇ. ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನಕ್ಕೆ ಕೂಡ ಇರಿಟೇಷನ್ ಬರುತ್ತೆ, ಎಂತ ನೋಡೋನ್ಗೂ ಇರಿಟೇಷನ್ ಬರುತ್ತೆ. ಏನ್ ಗುರು ಇವ್ರದ್ದು ರೋದ್ನೆ ಎಪಿಸೋಡ್ ಎಪಿಸೋಡಲ್ಲೂ ಇದೆ ಅಂತ ಎಂಥವ್ರಿಗೂ ಅಷ್ಟೇ ಬೇಜಾರು ಬರುತ್ತೆ. ಇಲ್ಲಿ ಇಬ್ಬರು ಒಂದು ಸ್ಟೆಪ್ ಮುಂದೆ ಬಂದು ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡಿ ಅದನ್ನ ಕ್ಲೋಸ್ ಮಾಡಿದ್ರು ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ತಂತ್ರಗಾರಿಕೆಯ ಸದಸ್ಯ ಯಾರು ಅಂದಾಗ ಇಬ್ರು ಭವ್ಯ ಅವ್ರನ್ನ ತಗೊಂಡು ಸ್ಟ್ರಾಟಜಿ ಮಾಡೋದಕ್ಕೆ ಹೋಗ್ತಾರೆ. ಬಟ್ ಆದ್ರೆ ಇಲ್ಲಿ ಭವ್ಯ ಅವ್ರು ಬಂದು ಹನುಮಂತ ಅವ್ರ ತಂಡಕ್ಕೆ ಹೋಗ್ತಾರೆ, ವಿಕ್ರಮ್ ಬಂದು ಕೊನೆಗೆ ಗೌತಮಿ ಅವರ ತಂಡಕ್ಕೆ ಹೋಗ್ತಾರೆ. ಇಲ್ಲಿಗೆ ಈ ಪಾಠಗಳೆಲ್ಲ ಮುಕ್ತಾಯ ಆಗುತ್ತೆ. ಇಲ್ಲಿ ಹನುಮಂತು ಮಾತ್ರ ಸಖತ್ ಕ್ಯಾಲ್ಕುಲೇಟಿವ್ ಆಗಿ ಆಟ ಆಡ್ದ ಅಂತ ಹೇಳ್ಬೋದು. ಗೌತಮಿ ಅವರು ಕೂಡ ಟೂ ಗುಡ್ ಆಗಿ ಸಖತ್ತಾಗಿ ಟೀಮ್ ಮೆಂಬರ್ಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತ ಹೇಳ್ಬೋದು. ಎರಡಕ್ಕೂ ಒಂದೊಂದು ಹೆಸರಿಡಿ ಅಂದಾಗ ಈ ಕಡೆ ಹನುಮಂತಣ್ಣ ಜವಾರಿ ಮಂದಿ ಅಂತ ಇರ್ತಾನೆ. ಗುರು ಏನ್ ವೈಬ್ಸ್ ಇದೆ ಅಲ್ವಾ ನೇಮು, ಜವಾರಿ ಮಂದಿ ಅಂತಾನೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಕಡೆ ಬಂದ್ರೆ ಇವರು 11ರ ಅಬ್ಬರ ಅಂತ ಹೇಳ್ತಾರೆ. ಅದ್ರಲ್ಲಿ ಅಷ್ಟೊಂದು ಗೊತ್ತಿಲ್ಲ ಅಂತ ನನ್ಗನ್ಸ್ತು ಗುರು. ಜವಾರಿ ಮಂದಿ ಅನ್ನೋದು ಒಂಥರ ರಗಡಾಗಿ ಚೆನ್ನಾಗಿದೆ ಅಂತ ಅನಿಸ್ತು. 11ರ ಅಬ್ಬರ ಬದಲು ಇನ್ಯಾವ್ದಾದ್ರು ಸ್ವಲ್ಪ ಚೆನ್ನಾಗಿರೋದು ಇಡಬೇಕಾಗಿತ್ತು ಅಂತ ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಎಗೈನ್ ಮಂಜು ಮತ್ತೆ ಗೌತಮಿ ಅವ್ರದ್ದು ಕ್ಲಾಸ್. ಏನಪ್ಪ ಕ್ಲಾಸು ಅಂತಂದ್ರೆ, ನೀವೇ ಜಾಸ್ತಿ ಮಾತಾಡ್ತಾ ಇರ್ತೀರಾ, ನೀವು ಜಾಸ್ತಿ ಮಾಡೋದ್ರಿಂದ ನೀವೇ ಡಾಮಿನೇಟ್ ಆಗ್ತಾ ಇರ್ತೀರಾ, ನಾನು ನಿಮ್ಮನ್ನ ಇದು ಮಾಡ್ದಂಗೆ ಇರುತ್ತೆ, ನೀವು ನನ್ನನ್ನ ಕಮೆಂಟ್ ಮಾಡ್ದಂಗೆ ಇರುತ್ತೆ, ಮೋಕ್ಷಿತ ಅವ್ರು ಹೇಳಿದ್ದೆಲ್ಲ ನಿಜ ಅನ್ನಿಸ್ತಾ ಇದೆ ಇವಾಗ ಅಂತ ಅಂದ್ಬಿಟ್ಟು ಎಲ್ಲ ಓಪನ್ ಅಪ್ ಆಗಿ ಹೇಳ್ತಾರೆ. ನಿಂದಾರಿ ನೀನ್ ನೋಡ್ಕೊ, ನಂದಾರಿ ನಾನು ನೋಡ್ಕೊಂತೀನಿ, ಡಿಸಿಷನ್ ಅಂತ ಬಂದಾಗ ನಾನು ಇದು ಮಾಡೋದಿಲ್ಲ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಇಲ್ಲಿ ಇಬ್ಬರಿಗೂ ಹೇಳಿದ್ರು. ಬಟ್ ಮಂಜಣ್ಣಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಮಂಜಣ್ಣ ಪ್ಲೀಸ್, ಯಾಕೆ ಅಂತಂದ್ರೆ ನಿಮ್ಗಿರೋ ಪೊಟೆನ್ಷಿಯಲಿಟಿಗೆ ಈಗ್ಲಾದ್ರೂ ರಿಯಲೈಸ್ ಆಗಿ ಚೆನ್ನಾಗಿ ಗೇಮ್ ಆಡ್ತೀರಾ, ಈಗ್ಲಾದ್ರೂ ರಿಯಲೈಸ್ ಆಗಿ ಅವ್ರ ಪಾಡಿಗೆ ಅವ್ರು ಗೇಮ್ ಮಾಡ್ಕೊಳಕ್ ಬಿಡಿ, ನಿಮ್ ಪಾಡಿಗೆ ನೀವು ಗೇಮ್ ಮಾಡಿ, ಸಖತ್ತಾಗಿರುತ್ತೆ. ಒಬ್ಬರ ಮೇಲೆ ನೀವು ಫ್ರೆಂಡ್ಶಿಪ್ ಅಂತ ಹೋಗ್ಬೇಡಿ, ಇರ್ಬೇಕು ಫ್ರೆಂಡ್ಶಿಪ್ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಯಾವ್ದು ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಪರ್ಮನೆಂಟ್ ಇರಲ್ಲ, ಹೌಸಲ್ಲಿ ಇರೋವರೆಗೂ ಅಷ್ಟೇ ಪರ್ಮನೆಂಟು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಟಾಸ್ಕ್ ಬರುತ್ತೆ. ಡ್ರಮ್ ಆರೋ ಡ್ರಮ್, ಡ್ರಮ್ ಆರೋ ಡ್ರಮ್. ಬಿಗ್ ಬಾಸ್ ಕೊಡುವಂತ ಟಾಸ್ಕ್ ಏನಿಲ್ಲಪ್ಪ ಅಂದ್ರೆ ಡ್ರಮ್ ಇರುತ್ತೆ, ಡ್ರಮ್ಗೆ ಕ್ಲೋಸಿಂಗ್ ಇರಲ್ಲ, ಎರಡು ಕಡೆ ಓಪನ್ ಅಪ್ ಇರುತ್ತೆ. ಇಬ್ರು ಕಂಟೆಸ್ಟೆಂಟ್ಸ್ ಆ ಡ್ರಮ್ ಒಳಗಡೆ ಸೇರ್ಕೊಂಡು ಉರುಳ್ಕೊಂಡು ಹೋಗ್ಬೇಕು, ಯಾರು ಆಚೆ ಬರಬಾರ್ದು. ಈ ಕಡೆ ಆ ಕಡೆ ಬಂದು ಮರಳು ಮೂಟೆಗಳನ್ನ ಅಂದ್ರೆ ಚೀಲಗಳನ್ನ ಇಟ್ಟಿರ್ತಾರೆ ಚಿಕ್ಕ ಚಿಕ್ಕದು, ಅದನ್ನ ತಗೊಂಡು ಬರ್ಬೇಕು. ಯಾರ ಕಡೆ ಇದೆಯೋ ಅವ್ರದ್ದು ಅವ್ರು ತಗೊಬರ್ಬೇಕು, ಆ ಕಡೆ ಅವ್ರು ತಗೊಬರ್ಬೇಕು. ಈ ಕಡೆ ಒಂದು ತಕ್ಕಡಿ ಇಟ್ಟಿರ್ತಾರೆ, ಆ ತಕ್ಕಡಿಯಲ್ಲಿ ವೇಟ್ ಇಟ್ಟಿರ್ತಾರೆ, ಒಂದ್ ಕಡೆ ಖಾಲಿ ಇರುತ್ತೆ. ಈ ಚೀಲ ತಗೊಬಂದು ಅಲ್ಲಿಟ್ರೆ ಯಾರ್ದು ಬೇಗ ಕೆಳಗಡೆ ಎಲ್ಲ ಕಂಪ್ಲೀಟ್ ಆಗಿ ಕೂತ್ಕೊಳ್ಳುತ್ತೋ ಅವ್ರು ವಿನ್ನರು, ಯಾರ್ದು ಆಗೋದಿಲ್ವೋ ಅವ್ರು ಔಟ್. ಈ ತರ ಇರುತ್ತೆ. ಮೊದಲನೇದಾಗಿ ಬಂದಾಗ ಈ ಕಡೆ 11ರ ಅಬ್ಬರ ಅಂತ ಬಂದಾಗ ನಿಜವಾಗ್ಲೂ ಗುರು ಕೋಆರ್ಡಿನೇಷನ್ ಇಲ್ಲ, ಬ್ಯಾಲೆನ್ಸ್ ಮಾಡ್ಕೊಳಕ್ ಬರ್ಲಿಲ್ಲ ಅವ್ರಿಗೆ. ಓಪನ್ ಅಪ್ ಆಗಿ ಹೇಳ್ಬಿಡ್ತೀನಿ ನೋಡಿ, ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಇಲ್ಲ. ಹೆಂಗ್ ಬೇಕೋ ಅವ್ರ ಮನಸ್ಸೋ ಇಚ್ಛೆ ಮಾಡ್ಕೊಂಡ್ರು ಅಷ್ಟೇ. ಬಟ್ ಒಬ್ರು ಸ್ಪೀಡ್ ಆಗ್ತಾ ಇದ್ರೆ, ರಜತ್ ಹೇಳಿದ ಕಷ್ಟ ನಿಜಾನೇ, ಒಬ್ರು ಸ್ಪೀಡ್ ಆಗ್ತಾ ಇದ್ರೆ ಒಬ್ರು ಸ್ಲೋ ಆಗ್ತಾ ಇರ್ತಾರೆ, ಒಬ್ರು ದಪ್ಪ ಇದ್ರೆ ಒಬ್ರು ಸಣ್ಣ ಇರ್ತಾರೆ. ಈ ತರ ಮಾಡ್ಕೊಂಡು ಡ್ರಮ್ಮಿಂದ ಆಚೆ ಬರ್ತಾ ಇದ್ರು, ಫೌಲ್ಗಳ ಮೇಲೆ ಫೌಲ್ಗಳು ಮಾಡ್ತಾ ಇದ್ರು. ಬಟ್ ಇಲ್ಲಿ ರಜತ್ ಮಾತ್ರ ಖಡಕ್ ಆಗಿ ಮಾಡ್ದ ಗುರು, ನಿಜವಾಗ್ಲು ಸಕ್ಕದಾಗಿ ಮಾಡ್ದ. ಉಸ್ತುವಾರಿ ಅಂದ್ರೆ ಇದು ಅಂತ ಅನಿಸ್ತು ಗುರು. ಫಸ್ಟ್ ಟೈಮು ಸೂಪರ್ ಆಗಿ ಮಾಡಿದ್ರು. ಬಟ್ ಆದ್ರೆ ಆಪೋಸಿಟ್ ಟೀಮ್ ಅಲ್ಲಿ ಇರ್ತಕ್ಕಂಥವ್ರು ಆರ್ಗ್ಯುಮೆಂಟ್ ಮಾಡಿದ್ರು, ಇಲ್ಲ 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 ನಾವು ಮಾಡಿದ್ದೆ ರೈಟು ಅಂತ. ಆ ತರ ಎಲ್ಲ ಆಗುತ್ತೆ ಸ್ವಾಮಿ. ಅವರೆಲ್ಲ ಮಾಡಿದ್ದೆಲ್ಲ ಮಿಸ್ಟೇಕ್ಸ್, ಎಲ್ಲ ಫೌಲ್ಸೇ ಇದ್ವು. ಆ ಕಡೆ ನೋಡಿದ್ರೆ ಅವ್ರು ಇದು ತಗೊಳಕ್ ಬದಲು ಈ ಕಡೆ ಬಂದು ತಗೊಳಕ್ ಹೋಗ್ತಾರೆ, ಅರ್ಧ ರೌಂಡ್ ಆದ್ಮೇಲೆ ಚೇಂಜ್ ಮಾಡಕ್ ಹೋಗ್ತಾರೆ, ಎಲ್ಲ ಫೌಲ್ಸ್ ಇತ್ತು. ಕರೆಕ್ಟ್ ಆಗಿ ರಜತ್ ಹ್ಯಾಂಡಲ್ ಮಾಡಿದ್ರು ಅಂತ ನನ್ಗೆ ಅನಿಸ್ತು ಗುರು. ಈ ಕಡೆ ಜವಾರಿ ತಂಡಕ್ಕೆ ಬಂದ್ರೆ ಸಖತ್ತಾಗಿ ಕೋಆರ್ಡಿನೇಷನ್ ಇತ್ತು, ಸಖತ್ತಾಗಿ ಬ್ಯಾಲೆನ್ಸ್ ಇತ್ತು, ಎಫರ್ಟು ಅಷ್ಟೇ ಸಖತ್ತಾಗಿತ್ತು. ಟೂ ಗುಡ್, ಕ್ಲೀನ್ ಆಗಿ ನೀಟಾಗಿ ಗೇಮ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಜವಾರಿ ತಂಡ, ಈಸಿಯಾಗಿ ವಿನ್ ಆದ್ರು ಅಂತ ನನ್ಗನಿಸ್ತು. ಇದ್ರಲ್ಲೂ ಭವ್ಯ ಮತ್ತೆ ಸುರೇಶ್ ಅಣ್ಣ ಎಫರ್ಟ್ಸ್ ಮಾತ್ರ ಹ್ಯಾಟ್ಸ್ ಹಾಕ್ ಗುರು. ಸುರೇಶ್ ಅಣ್ಣ ಕಾಲ್ ಸರಿ ಇಲ್ಲ ಅಂತಂದ್ರು ಅಷ್ಟೊಂದು ಎಫರ್ಟ್ಸ್ ಹಾಕಿದ್ರು. ಆ ಲಿಲಿಪುಟ್ ಸಕ್ಕದಾಗಂತೂ ಎಫರ್ಟ್ ಹಾಕ್ತು. ಅದಾದ್ಮೇಲೆ ಈ ಕಡೆ ಶಿಶಿರ್ ಮತ್ತೆ ಐಶ್ವರ್ಯ ಅವ್ರು ಕೂಡ ಟೂ ಗುಡ್ ಗುರು, ಸಕ್ಕದಾಗಿ ಎಫರ್ಟ್ ಅನ್ನ ಹಾಕಿ ಟಾಸ್ಕ್ ಅನ್ನ ವಿನ್ ಆಗ್ತಾರೆ. ಇಲ್ಲಿ ಕೊನೆಯದಾಗಿ ವಾದ ವಿವಾದ ಮಾಡ್ತಾರೆ, ಉಸ್ತುವಾರಿ ಹಂಗಿದೆ ಹಿಂಗಿದೆ ಅಂತ ಅಂದ್ಬಿಟ್ಟು ಕೊನೆಗೆ ಇದ್ ಮಾಡ್ತಾರೆ. ತಂಡದಲ್ಲಿರೋರು ಕೂಡ ಬೇಜಾರಾಗ್ತಾರೆ. ಈ ತರ ಆಗ್ತಾ ಹೋದ್ರೆ ಟಾಸ್ಕ್ಗಳೆಲ್ಲ ರದ್ದಾಗ್ತವೆ, ಹಾಕಿರೋ ಎಫರ್ಟ್ಸ್ಗೆ ಬೆಲೆ ಇರಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫೀಲ್ ಆಗ್ತಾರೆ. ಕೊನೆಗೆ ರಿಯಲೈಸ್ ಆಗಿ ಆ ಬುಕ್ನ ಆ ಕಡೆ ಈ ಕಡೆ ನೋಡಿ 10 ಸಲ ನೋಡಿ ಡಿಸಿಷನ್ ತಗೊಂಡು ಆಯ್ತು ಹೋಗ್ರಪ್ಪ ಅಂತ ಅಂದ್ಬಿಟ್ಟು ಜವಾರಿ ತಂಡಕ್ಕೆ ಪಾಯಿಂಟ್ಸ್ ಕೊಡ್ತಾರೆ. ಕೊನೆಗೆ ಅವರೇ ಗೆಲ್ತಾರೆ. ಆ ಕಡೆಯಿಂದ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ನಿಮ್ಮ ತಂಡದಿಂದ ಒಬ್ರನ್ನ ನೀವು ಏನ್ ಮಾಡ್ಬೇಕು, ಕ್ಯಾಪ್ಟನ್ಸಿಗೆ ಆಯ್ಕೆ ಮಾಡ್ಬೇಕು, ಒಬ್ಬರನ್ನ ಸದಸ್ಯ ಬೋರ್ಡ್ ಅಲ್ಲಿ ಇಡಬೇಕು ಅಂತ ಹೇಳಿದಾಗ ಭವ್ಯ ಅವ್ರಿಗೆ ಇದ್ ಮಾಡ್ಬಿಟ್ಟು ಆಯ್ಕೆ ಮಾಡ್ತಾರೆ. ಭವ್ಯ ಅವ್ರಿಗೆ ಆಯ್ಕೆ ಮಾಡ್ಬಿಟ್ಟು ಕ್ಯಾಪ್ಟನ್ಸಿ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ. ಬಟ್ ಆದ್ರೆ ಇಲ್ಲಿ ಎಲ್ಲಾರು ಹೇಳ್ತಾರೆ, ಭವ್ಯ ಅವ್ರಿಗಿಂತನೂ ನನಗೂ ಅನಿಸ್ತು ಗುರು, ಸುರೇಶ್ ಅಣ್ಣಗೆ ಒಂದು ಆಪರ್ಚುನಿಟಿ ಕೊಡ್ಬೇಕಾಗಿತ್ತು. ಎಫರ್ಟ್ಸ್ ಹಾಕಿಲ್ವಾ, ಕಾಲ್ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿ ಎಫರ್ಟ್ಸ್ ಹಾಕಿದ್ರು ಗುರು. ಅವ್ರಿಗೂ ಅದೇ ಫೀಲ್ ಆಗಿತ್ತು, ತ್ರಿವಿಕ್ರಮ್ ಅವರು ಅದೇ ಹೇಳ್ತಾ ಇದ್ರು, ಸ್ವಲ್ಪ ಇದ್ ಮಾಡ್ಕೊಂಡು ಇದ್ ಮಾಡ್ಬೇಕಾಗಿತ್ತು. ಈ ಕಡೆ ಬಂದಾಗ ಒಬ್ಬರನ್ನ ನಿಮ್ಮ ತಂಡದಿಂದ ಔಟ್ ಮಾಡ್ಬೇಕು ಅಂತ ಗೌತಮಿ ಅವ್ರು ಕೊಟ್ಟಾಗ ಮಂಜಣ್ಣಗ್ ಹಾಕ್ತಾರೆ. ಮಂಜಣ್ಣ ಕೊಟ್ಟಿದ್ ರೀಸನ್ ಏನು, ಹೇಳಿದ ಮಾತು ಕೇಳೋದಿಲ್ಲ, ಟಾಸ್ಕೆ ಇನ್ನೂ ಇದಾಗಿಲ್ಲ, ಆವಾಗ್ಲೇ ಹೋಗಿ ರೆಡಿ ಆಗಿ ಬಂದ್ಬಿಟ್ಟಿದ್ದಾರೆ, ನಾನು ಆಡ್ತೀನಿ ಅಂತ ಅಂದ್ಬಿಟ್ಟು, ಈ ತರ ಇದ್ರೆ ಹೆಂಗೆ ಅಂತ ಅಂದ್ಬಿಟ್ಟು ರೀಸನ್ ಕೊಟ್ಟು ಆಚೆ ಹಾಕ್ಬಿಡ್ತಾರೆ. ಈ ರೀಸನ್ ಸರಿನಾ? ಮಂಜಣ್ಣ ಬೇರೆಯವರಾದ್ರೆ ತುಂಬಾ ವಾದ ಮಾಡ್ತಾರೆ, ಜಗಳ ಮಾಡ್ತಾರೆ, ರೊಚ್ಚಿಗೆ ದೇಳ್ತಾರೆ, ಗಲಾಟೆ ಮಾಡ್ತಾರೆ. ಗೆಳತಿ ಆಗಿದ್ದಕ್ಕೆ ತೆಗೆದಾಕಿದ್ದಕ್ಕೆ ಟೇಕ್ it granted ಆಗಿ ತಗೊಂಡ್ರ? ಒಂದ್ ಮಾತು ಮಾತಾಡಿಲ್ಲ ಗುರು, ಒಂದ್ ಆರ್ಗ್ಯುಮೆಂಟ್ ಇಲ್ಲ ಗುರು. ಅಲ್ಲಿ ಹೋಗಿದ್ದಾದ್ಮೇಲೆ ಕ್ಲಿಯರ್ ಆಗಿ ಕೂತ್ಕೊಂಡು ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ಅವ್ರಿಗೆ, ಇದಿಂಗೆ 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 ಅಂತ. ಸೈಲೆಂಟ್ ಆಗಿದ್ದಾರೆ ಮಂಜಣ್ಣ, ಏನ್ ಹೇಳೋದು ಹೇಳಿ?
ನಿಜವಾಗ್ಲೂ ಈ ತರ ಇದ್ರೆ ಕಷ್ಟ ಗುರು, ಪಾರ್ಶಾಲಿಟಿ ಇರಬಾರ್ದು. ಡೈರೆಕ್ಟ್ ಆಗಿ ಏನಿದೆಯೋ ಅದನ್ನ ಇದ್ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸಕ್ಕದಾಗಿ ಓವರ್ ಆಲ್ ಆಗಿ ನೋಡಿದಾಗ ನಿಜವಾಗ್ಲೂ ಇದ್ರಲ್ಲಿ ಮಂಜಣ್ಣ ಮಿಸ್ಟೇಕ್ ಅಂತ ಹೇಳ್ತೀನಿ. ಕೇಳಬೇಕಾಗಿತ್ತು, ಆರ್ಗ್ಯುಮೆಂಟ್ ಮಾಡ್ಬೇಕಾಗಿತ್ತು, ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಮಂಜಣ್ಣ ಮಾಡ್ಲಿಲ್ಲ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಇಲ್ಲಿ ಧನರಾಜ್ ಅವರು ಒಂದು ಎಲಿಮಿನೇಷನ್ ಅನಾಲಿಸಿಸ್ ಮಾಡ್ತಾರೆ ಗುರು. ಧನರಾಜ್ ಅವರು ಈ ವಾರ ತುಂಬಾ ಕಷ್ಟ ಇದೆ ಗುರು ಸೇವ್ ಆಗೋದು. ಅವ್ರ ಫ್ಯಾನ್ಸ್ ಯಾರಾದ್ರೂ ಇದ್ರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ಓಟ್ ಹಾಕೊಳ್ಳಿ. ಧನರಾಜ್ಗೆ ಅಂತಲ್ಲ, ನಿಮ್ಗೆ ಯಾರು ಫೇವ್ರೇಟ್ ಇದಾರೋ ನೀವು ಅವ್ರಿಗೆ ಓಟ್ ಹಾಕೊಳ್ಳಿ. ಬಟ್ ಧನರಾಜ್ ಅನಾಲಿಸಿಸ್ ಮಾಡ್ತಾರಲ್ವಾ, ಸೂಪರ್ ಆಗಿ ಅನಾಲಿಸಿಸ್ ಮಾಡ್ತಾರೆ. ಕೊನೆಯದಾಗಿ ಚೈತ್ರ ಮತ್ತೆ ಧನರಾಜ್ ಇಬ್ಬರನ್ನು ಬಾಟಮ್ಗೆ ಇಟ್ಕೊಂಡು ನಾವು ಇಬ್ಬರಲ್ಲೇ ಡೇಂಜರ್ ಇರೋದು, ರಜತ್ ಹೋಗಲ್ಲ ಅಂತ ಇದ್ ಮಾಡ್ತಾರೆ. ಸಖತ್ತಾಗಿ ಅನಾಲಿಸಿಸ್ ಅನ್ನ ಮಾಡಿದ್ರು ಧನರಾಜು ಅಂತ ನನ್ಗನಿಸ್ತು. ಅದೆಲ್ಲ ಆದ್ಮೇಲೆ ಕೊನೆಗೆ ಮಂಜಣ್ಣ ಎಂಟರ್ಟೈನ್ಮೆಂಟ್ ಗುರು. ಆ ಜೋಕರ್ ಗೆಟಪ್ ಹಾಕೊಂಡು ಆ ತಾಟ್ ಬರುತ್ತಲ್ಲ, ನಾನೇನಾದ್ರೂ ಒಂದು ತಂಡಕ್ಕೋಸ್ಕರ ಮನೆಯಲ್ಲಿ ಮಾಡ್ಬೇಕು, ಉಳ್ಕೋಬೇಕು ಅಂತಂದ್ರೆ ಒಂದು ಹಂಬಲ ಇರುತ್ತಲ್ವಾ, ಅದು ಮಂಜಣ್ಣನಿಗೆ ಗುರು ಬರೋದು. ಮಂಜಣ್ಣ ಮಂಜಣ್ಣಗೆ ಸಾಟಿ, ಮಂಜಣ್ಣ the allrounder. ನೀವೇನ್ ಬೇಕಾದ್ರೂ ಅನ್ಕೊಳ್ಳಿ, ಮಂಜಣ್ಣನ ನಾನು ಎಲಿವೇಶನ್ ಕೊಡ್ತಾ ಇದ್ದೀನಿ, ಹೊಗಳ್ತಾ ಇದ್ದೀನಿ ಅಂತ ಆದ್ರೂ ಅನ್ಕೊಳ್ಳಿ. ಮಂಜಣ್ಣ ನಿಜವಾಗ್ಲೂ ಆ ಎಂಟರ್ಟೈನ್ಮೆಂಟ್ ಆಂಗಲ್ ಅಲ್ಲಂತೂ ನಿಜವಾಗ್ಲೂ ನನಗಂತೂ ಸಖತ್ ಇಷ್ಟ ಆಗ್ತಾರೆ ಗುರು. ಟೂ ಗುಡ್. ಇದನ್ನ ಬಂದು ಎಂಟರ್ಟೈನ್ಮೆಂಟ್ ಮಾಡಿ ಒಂದು ಇನಿಷಿಯೇಟಿವ್ ತಗೊಂತಾರಲ್ವಾ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಒಂದು ಸಲಾಮ್ ಹೊಡಿಬೇಕು ಗುರು. ಓವರ್ ಆಲ್ ಎಪಿಸೋಡ್ ನೋಡಿದಾಗ ನಿಜವಾಗ್ಲೂ ಈ ಮೋಕ್ಷಿತ್ ಅವ್ರದ್ದು, ಗೌತಮಿ ಅವ್ರದ್ದು ಒಂದು ಕೊನೆಗೂ ಎಂಡಾಯ್ತು. ಆ ಸೀರಿಯಲ್ ಡ್ರ್ಯಾಗ್ ಅನ್ನೋದು ಹೋಯ್ತು. ಕೊನೆಗೂ ಉಸ್ತುವಾರಿ ಅಂತ ಬಂದಾಗ ರಜತ್ ಅವರು ಬೆಂಕಿ ತರ ಉಸ್ತುವಾರಿಯನ್ನ ಮಾಡಿದ್ರು. ಓವರ್ ಆಲ್ ಆಗಿ ಸುರೇಶ್ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಚಾನ್ಸ್ ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ಗನ್ನಿಸ್ತು. ಎಫರ್ಟ್ಸ್ ಕೂಡ ಚೆನ್ನಾಗಿ ಹಾಕಿದ್ರು. ಓವರ್ ಆಲ್ ಎಪಿಸೋಡ್ ಅಲ್ಲಿ ಏನೇ ಆಗಿ ಹೇಳಿ, ಈ ವಿಡಿಯೋದಲ್ಲಿ ಏನೇ ಆಗಿ ಹೇಳಿದ್ರು ಕೂಡ ಅದು ನನ್ನ ಒಪಿನಿಯನ್ ಗುರು. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನೂ ಇಲ್ಲ, ನಿಮ್ಮ ಒಪಿನಿಯನ್ನೇ ಬೇರೆ ಇರ್ಬೋದು. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.